R C B fans ಗೆ ಲೇಟೆಸ್ಟ್ ಆಗಿ ಬಿಗ್ ಬ್ರೇಕಿಂಗ್ ಅಪ್ಡೇಟ್ಸ್ ಇದ್ದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ R C B fans ಗೆ ದಿಲ್ ಖುಷ್ ಆಗೋದು ಗ್ಯಾರಂಟಿ. ಮತ್ತು ಲೇಟೆಸ್ಟ್ ಆಗಿ ರೀಪ್ಲೇಸ್ಮೆಂಟ್ ಪ್ಲೇಯರ್ ಬಗ್ಗೆ ಒಂದು ಬಿಗ್ ರೂಲ್ ನ ಮಾಡಿದರೆ. ಈ ಒಂದು ರೂಲ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ I P L fans ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ ಗುರು. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ R C B fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ R C B ಬಗ್ಗೆ ಮತ್ತು I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. So straight away first update, Delhi Capitals ಒಂದು ರೀಪ್ಲೇಸ್ಮೆಂಟ್ ಪ್ಲೇಯರ್ ನ ಪಿಕ್ ಮಾಡಿದರೆ. ಯಾರಪ್ಪ ಅಂದ್ರೆ ಜಾಕ್ ಫ್ರಜರ್ ಮೆಗರ್ಗ್ ಅವ್ರಿಗೆ. ಅವರ ಪ್ಲೇಸ್ಗೆ ಇಲ್ಲಿ ಮುಸ್ತಫಿಜುರ್ ರೆಹಮಾನ್ ಅವರನ್ನ ಪಿಕ್ ಮಾಡಿದರೆ. ಸೊ ಜಾಕ್ ಫ್ರೆಜರ್ ಮೆಗರ್ಗು I P L twenty twenty five ಇಂದ ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ ಮುಸ್ತಫಿಜುರ್ ರೆಹಮಾನ್ ಅವರನ್ನ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿದರೆ. ಇಲ್ಲಿ ಸರ್ಪ್ರೈಸ್ ಏನಪ್ಪ ಅಂದ್ರೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಗೆ ಒಂದು ರೂಲ್ ನ ಮಾಡಿದರೆ. ಅಂದ್ರೆ ಈಗ I P L twenty twenty five restart ಆಗುತ್ತಲ್ಲ, ಇಲ್ಲಿಂದ ಯಾವುದೇ ಒಂದು ಟೀಮು ಯಾವುದೇ ಒಬ್ಬ ಪ್ಲೇಯರ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿದ್ರೆ ಅಂತ ಪ್ಲೇಯರ್ ನ ಪರ್ಮನೆಂಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ ಅಂತ ಕರೆಯಲ್ಲ, ಅವರಿಗೆ ಟೆಂಪ್ರವರಿ ರೀಪ್ಲೇಸ್ಮೆಂಟ್ ಪ್ಲೇಯರ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಈಗ ಡೆಲ್ಲಿ ಕ್ಯಾಪಿಟಲ್ಸ್ ಮುಸ್ತಫಿಜ್ ರೆಹಮಾನ್ ಅವರಿಗೆ ಪಿಕ್ ಮಾಡಿದರೆ ಅವರಿಗೆ ಅದು ಪರ್ಮನೆಂಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ ಅಲ್ಲ. ಯಾಕೆಂದ್ರೆ ನೆಕ್ಸ್ಟ್ ಆಕ್ಷನ್ ಗೆ ಅವ್ರನ್ನ ರಿಲೀಸ್ ಮಾಡ್ಲೇಬೇಕು. ಸೊ ಅವ್ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಮುಂದಿನ ವರ್ಷ ಆ ಒಂದು ಆಕ್ಷನ್ ಮುಂಚೆ ರಿಟರ್ನ್ ಮಾಡುವಂಗಿಲ್ಲ. ಸೊ ಇಲ್ಲಿಂದ ಅಂದ್ರೆ ಈ I P L twenty twenty five restart ಆಗುತ್ತಲ್ಲ, ಇಲ್ಲಿಂದ ಯಾವುದೇ ಒಂದು ಟೀಮು ಯಾವುದೇ ಒಂದು ಪ್ಲೇಯರ್ಗೆ ರೀಪ್ಲೇಸ್ಮೆಂಟ್ ಆಗಿ ಪಿಕ್ ಮಾಡಿದ್ರೆ ಅಂತ ಪ್ಲೇಯರ್ ನ ಮುಂದಿನ ವರ್ಷ ರಿಲೀಸ್ ಮಾಡಲೇಬೇಕು, ಅಂತ ಪ್ಲೇಯರ್ ನ ರಿಟರ್ನ್ ಮಾಡುವಂಗಿಲ್ಲ. ಇದು ಒಂದು ರೂಲ್ ಬಂದಿದೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ರೂಲ್. ನೋಡ್ಬೇಕು ಯಾವ ಟೀಮು ಯಾವ ರೀತಿ ಯೂಸ್ ಮಾಡ್ತಾರೆ ಅಂತೇಳಿ. ಸೊ ಈ ಒಂದು ರೂಲ್ ಬಗ್ಗೆ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಗುರು. Next R C B team ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. So R C B fans ready ಇದ್ದೀರಾ? ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ R C B fans ಇನ್ನು ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಸೊ ಬೇಗ ಬೇಗ ಲೈಕ್ ಮಾಡಿ. ಸೊ ಏನಪ್ಪಾ ಅಂತ ಹೇಳಿದ್ರೆ, R C ಬಿಯ ಕ್ಯಾಪ್ಟನ್ Rajat Patidar R C ಬಿಯ ಆ ಒಂದು ನೆಟ್ ನಲ್ಲಿ ಸಾಕಷ್ಟು ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ R C B fans ಗೆ ಬಿಗ್ ಬೂಸ್ಟ್. ಯಾಕೆಂದ್ರೆ ರಿಪೋರ್ಟ್ ಸಜೆಸ್ಟ್ ಮಾಡಿತು ರಜತ್ ಪಾಟಿದಾರಿಗೆ ಇಂಜುರಿ ಆಗಿದೆ ಅಂತೇಳಿ. ಸೊ ಈಗ ನೆಟ್ ಅಲ್ಲಿ ಭರ್ಜರಿಯಾಗಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ರಜತ್ ನೆಟ್ ನಲ್ಲಿ ಸಾಕಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೊ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರಾ ಅಥವಾ ಇಲ್ಲ ಅಂದ್ರೆ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಇದ್ರ ಬಗ್ಗೆ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಸೊ ನೆಟ್ ನಲ್ಲಿ Rajat Patidar ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದ ಅಂತಂದ್ರೆ ಇದು ಮಾತ್ರ R C B fans ಗೆ ಬಿಗ್ ಬೂಸ್ಟ್. ಸೊ Rajat Patidar ಆ ಒಂದು ನೆಟ್ ನಲ್ಲಿ ಪ್ರಾಕ್ಟೀಸ್ ಮಾಡುವಂತ ವಿಡಿಯೋಸ್, ಫೋಟೋಸ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ R C B fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ. ಈಗಲೇ ಹೋಗಿ ಪ್ರತಿಯೊಬ್ಬ R C B fans ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನುವನ್ ತುಷಾರ ಆಲ್ರೆಡಿ ನೆಟ್ ಅಲ್ಲಿ ಬಾಲಿಂಗ್ ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಇದರ ಪ್ರಕಾರ ಡೆಫಿನೆಟ್ ಆಗಿ R C B next match ಅಲ್ಲಿ ನುವನ್ ತುಷಾರ್ ಅವರಿಗೆ ಪ್ಲೇಯಿಂಗ್ ನಲ್ಲಿ ಚಾನ್ಸ್ ಅನ್ನು ಕೊಡಲಿದ್ದಾರೆ. ಸೊ ಆ ಒಂದು ವಿಡಿಯೋ ಸಹ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದ್ರೆ, virat kohli ಅವರು ಆಲ್ ಸೆಟ್ ನೆಟ್ ನಲ್ಲಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡ್ತಿದ್ರೆ. ಅದು ಬರೋಬ್ಬರಿ ಆರರಿಂದ ಏಳು ಗಂಟೆಯಲ್ಲಿ ಸೊ rcb net ನಲ್ಲಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಲಿದ್ದಾರೆ. ಸೊ ಆ ಒಂದು ವಿಡಿಯೋ ಸಹ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಸೊ ಭುವನೇಶ್ವರ ಕುಮಾರ್, ಸ್ವಪ್ನಿಲ್ ಸಿಂಗ್ ಅವರು ಸಹ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದರೆ. ಅದೇ ರೀತಿಯಾಗಿ ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂದ್ರೆ, ಲಿಯಮ್ ಲಿವಿಂಗ್ಸ್ಟನ್, ಜಾಕೋಬ್ ಬೆಥೆಲ್ ಮತ್ತು ಫಿಲ್ ಸಾಲ್ಟರು ಸೊ ಇವತ್ತು ಜಾಯಿನ್ ಆಗ್ತಿದ್ದಾರೆ ಮತ್ತು ಅವರು ನಾಳೆಯಿಂದ ನೆಟ್ ನಲ್ಲಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಲಿದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ rcb ಫ್ಯಾನ್ಸ್ ಗೆ ಬಿಗ್ ಬೂಸ್ಟ್ ಗುರು. ಇದು ಸದ್ಯ rcb ಕ್ಯಾಂಪ್ ಇಂದ ಬಂದಂತಹ ಬಿಗ್ ಅಪ್ಡೇಟ್ಸ್. ಹೋಪ್ ಪ್ರತಿಯೊಬ್ಬ rcb fans ಈ ಒಂದು ಅಪ್ಡೇಟ್ಸ್ ಇಷ್ಟ ಆಗಿದೆ ಅಂತೇಳಿ ಅರ್ಥ ಮಾಡಿಕೊಂಡಿದ್ದೀನಿ. ಸೊ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಮತ್ತು ಪ್ರತಿಯೊಬ್ಬ rcb ಫ್ಯಾನ್ಸ್ ಗೆ ಒಂದೇ ಒಂದು ಕ್ವಶನ್, ಜಾಶ್ ಹೆಜಲ್ವುಡ್ rcb ಇಂದ ಔಟ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಜಾಶ್ ಹೆಜಲ್ವುಡ್ಗೆ ಆಸ್ ಎ ಪರ್ಫೆಕ್ಟ್ ಆಗಿ ರಿಪ್ಲೇಸ್ಮೆಂಟ್ ಮಾಡುವಂತಹ ಪ್ಲೇಯರ್ ಯಾರು? ನಿಮ್ಮ ಪ್ರಕಾರ ಪ್ರತಿಯೊಬ್ಬ rcb fans ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಸೊ ಹೆಚ್ಚಿನ ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ rcb fans Telegram ಗ್ರೂಪ್ಗೆ ಜಾಯ್ನ್ ಆಗೋದು ಮರಿಬೇಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.